ಸಾವಿರ ದಿನ ತುಂಬಿರ್ತಕ್ಕಂಥ ಸಂತೋಷದ ಒಂದು ಸಾವಿರ ದಿನ ತುಂಬಿರ್ತಕ್ಕಂಥ ಸಂತೋಷದ ಸನ್
ಸಾವಿರ ದಿನ ತುಂಬಿದೆ, ಲಕ್ಷ ಜನಕ್ಕೆ ಹಕ್ಕುಪತ್ರ ಕೊಡ್ತಾ ಇದ್ದೀರಿ, ಏನ್ ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
ನಾವು ಏನು ಮಾತು ಕೊಟ್ಟಿದ್ದೀವಿ ಅದರಂತೆ ನಡೆದಿದ್ದೀವಿ. ಇದು ಸಾವಿರ ದಿನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು, ಇದು ಒಂದು ಮೈಲಿಗಲ್ಲಲ್ಲ. ನಾವು ಬಡವರು, ಈ ದೇಶದ ಬಡವರು, ಮಹಿಳೆಯರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರನ್ನೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿವರೆಗೆ ಏನು ಮಾತು ಕೊಟ್ಟಿದ್ದೋ ಅದರಂತೆ ನಡ್ಕೊಂಡಿದ್ದೀವಿ, ಮುಂದೆನೂ ಕೂಡ ನಡ್ಕೊತೀವಿ.
ಸರ್, ಬಿ ಜೆ ಪಿಯವರು ಭಾಳ ವಿರೋಧ ಮಾಡ್ತಾ ಇದ್ದಾರೆ ಸರ್. ಸಾಧನಾ ಸಮಾವೇಶ ಅಲ್ಲ, ಅದು ಸೂತಕದ ದಿನಾಚರಣೆ ಆಚರಿಸು,
ಬಿ ಜೆ ಪಿಯವರು ಯಾಕೆ ವಿರೋಧ ಮಾಡ್ತಾರೆ ಅಂದರೆ ಹೊಟ್ಟೆ ಕಿಚ್ಚಿನಿಂದ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರು ಏನೂ ಮಾಡಲಿಲ್ವ ನಾಲ್ಕು ವರ್ಷ, ಅದಕ್ಕೋಸ್ಕರ ವಿರೋಧ ಮಾಡ್ತಾರೆ.
ಯಾವ ಪುರುಷಾರ್ಥಕ್ಕೆ ಮಾಡ್ಬೇಕು ಈ ಕಾರ್ಯಕ್ರಮ ಅಂತಿದ್ದಾರೆ ಅವ್ರು ಹೇಳ್ತಾ ಇರೋದು ಸರ್.
ಯಾಕೆ
ಆರ್ ಅಶೋಕ್
ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ.
ಅಲ್ಲಪ್ಪ, ಅವ್ರು ಹೇಳೋದು ನೀನು ಹೇಳಯ್ಯ, ಅವ್ರು ಹೇಳೋದು ಇರಲಿ, ನೀ ಹೇಳಪ್ಪ.
ಭ್ರಷ್ಟಾಚಾರ ತುಂಬಿದೆ, ಆರ್ಥಿಕತೆ ಕುಸಿದಿದೆ, ಈ ಸಂದರ್ಭದಲ್ಲಿ ಯಾಕೆ ಮಾಡಬೇಕು ಸಾಧನಾ ಸಮಾವೇಶ ಅಂತಾರೆ
ಆಯ್ತಪ್ಪ,
ಬರ್ತಿದ್ಯಾ ಅಡಿಯೋ
ಯಾರು
ಬಿ ಜೆ ಪಿ ಅವರು.
ಬಿಜೆಪಿಯವರು ಆರ್ ಅಶೋಕ್ ಅವರು ಬೆಳಿಗ್ಗೆ ಮಾತಾಡಿದ್ದಾರೆ ಸರ್, ಅವ್ರು ಅವಾಗೆಲ್ಲ ಮಾತಾಡಿದ್ದಾರೆ.
ಸುನೀಲ್ ಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಏನು ಮಾಡಿದರು ಅವರು ನಾಲ್ಕು ವರ್ಷದಲ್ಲಿ? ಏನು ಮಾಡಿದರು? ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟಿದ್ರು. Not even ten percent of the promises which have been made to the people of Karnataka, they could not able to fulfil them. ಇದು ಪರಿಸ್ಥಿತಿ ಇದ್ದದ್ದು. ಅವರು what moral right they have ನಮ್ಮನ್ನು ಕ್ರಿಟಿಸೈಸ್ ಮಾಡಲಿಕ್ಕೆ? ನಾವು ಐನೂರ ತೊಂಬತ್ತ ಎರಡು ಭರವಸೆಗಳಲ್ಲಿ ಇನ್ನೂರ ನಲವತ್ತ್ಮೂರು ಭರವಸೆಗಳನ್ನು ಎರಡು ವರ್ಷದಲ್ಲಿ ಈಡೇರಿಸಿದ್ದೀವಿ, ಎರಡೂವರೆ ವರ್ಷದಲ್ಲಿ. ಇನ್ನು ಉಳಿದವನ್ನು ಕೂಡ ಈಡೇರಿಸ್ತೀವಿ, ಪ್ರಯತ್ನ ಮಾಡ್ತೀವಿ.
ವಚನ ಭಟ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಬಿ ವೈ ರಾಘವೇಂದ್ರ ಅವರು ಆರೋಪ ಮಾಡ್ತಾರೆ.
ಹಾಂ,
ವಚನ ಭ್ರಷ್ಟ ಬಿ ಜೆ ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ
ನೀನು ಹೇಳ್ರಿ, ಬಿ ಜೆ ಪಿಯವರು ಹೇಳ್ದಂಗೆ
ಅವ್ರು ಆರೋಪ ಮಾಡ್ತಿದ್ದಾರೆ ಸರ್. ನೀವು
ಅಲ್ಲ ಸರ್,
ಆರೋಪ ಆರೋಪ ಅಷ್ಟೇ, ಸುಳ್ಳು ಆರೋಪಗಳನ್ನು ಮಾಡ್ತಾರೆ.
ಆದರೂ ಸರ್ ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ಎಲ್ಲಿ ನಾನು ಹೈಕಮಾಂಡ್ನವ್ರು ಏನು ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ ಈ ಪ್ರಶ್ನೆನ. ನೀವು ಪುನಃ ಪುನಃ ಅದನ್ನೇ ಯಾಕೆ ಕೇಳ್ತೀರಿ?
ಇಲ್ಲ ಸರ್, ಮಾಧ್ಯಮಗಳಿಗೆ
ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳಬೇಕು. ನಮ್ಮ ಪಾರ್ಟಿಲಿರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ಗಳು ಕೂಡ ಕೇಳಬೇಕು.
ಆದರೂ ನಿಮ್ಮ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು, ಅಲ್ಲಿ ಇಲ್ಲಿ ಹೇಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ, ನಿಮ್ಮ ಶಾಸಕರು ಸಂಸದರು ಕೆಲವರೆಲ್ಲ ಮಾತಾಡಿದ್ದು.
ಕೆಲ ಅದು ಹೈಕಮಾಂಡ್ನವ್ರು ಮಾಡಿದಾರಾ?
ಹಾಂ, ಇಲ್ಲ ಸರ್, ಇಲ್ಲ.
ಹಾಂ, ಮತ್ತೆ ಬಿಡಿ. ಮತ್ತೆ
ಅಲ್ಲ, ನಿಮ್ಮ ಪುತ್ರ ಯತೀಂದ್ರ ಅವ್ರು ಹೇಳ್ತಾರೆ, ಇಲ್ಲ ತಂದೆಯವರು ಮುಂದುವರಿತಾರೆ ಅಂತೆಲ್ಲ.
ಅದು ಹಳೆ ಕೇಸ್ ಬಿಡ್ರಿ, ಅದು ಯಾವಾಗ
ಆ ಕಡೆ
ಆಯ್ತಲ್ಲ ಕತೆ,
ಆಯ್ತು ಅದು.
ಡಿ ಕೆ ಸುರೇಶ್
ಆ ಕತೆ
ಹದಿನೈದು ದಿನ
ಅವರು
ಆಯಿತು,
ಆಗಿದ್ದು ಮತ್ತೆ
ಸರ್ ನಡಿ ಸರ್.
ಮುಗ್ದೋಯ್ತು.
ಕೇಳ್ತೀರಲ್ಲ.
ಕೊಟ್ಟ ಮಾತ್ನಂಗೆ ನಡ್ಕೊಳ್ರಿ ಅಂತ ಅವ್ರು ಅಂತಾರೆ.
ಏಯ್, ಅವಕ್ಕೆಲ್ಲ ಉತ್ತರ ಕೊಡಲ್ರಿ ನಾನು.
ಹದಿನೈದು ದಿನ ಏನೋ ಮತ್ತೆ ಹೇಳಿದ್ದೆ ಹೇಳ್ತಾರೆ,
Sir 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 sir
ಹೈಕಮಾಂಡ್ನವರು ಏನು ಹೇಳ್ತಾರೆ ಅದು ಕೇಳೋದು ನಾನು.
ಕೇಳ್ಬಾರ್ದು ಅಂದ್ರೆ ಅದು ಹೈಕಮಾಂಡ್ ಏನು ಹೇಳುತ್ತೆ
ಸರಿ, ಕಾರ್ಯಕ್ರಮ
ಶಿವಕು
ಅದು ಪತ್ತೆ
ಅದು ಹೇಳ.
ಸರ್ ಅದೇ
ಇರುತ್ತೆ, ನಾನು ಕೇಳಬೇಡಿ ಪ್ರಶ್ನೆನ.
ಶಿವರಾತ್ರಿ ನಂತರ ಆದ್ರೂ ಹೇಳ್ತಾರೆ ಸರ್
ಅದೇ ಸರ್, ಹೈಕಮಾಂಡ್ ಅವ್ರು ಯಾವಾಗ ಹೇಳ್ತಾರೆ
ಏ, ಯಾರಿಗೂ ಕೇಳೋಕೆ
ಹೈಕಮಾಂಡ್.
ಅಲ್ಲ ಸರ್, ಹೈಕಮಾಂಡ್ ಅವ್ರು ಯಾವಾಗ ನಿಮಗೆ ಹೇಳ್ತಾರೆ? ಅದಕ್ಕೆ ಏನಾದ್ರು ದಿನಾಂಕ ನಿಗದಿ ಮಾಡಿದಾರ?
ಶಿವರಾತ್ರಿ ನಂತರ ಏನಾರ
ಇಲ್ಲ, ಗೊತ್ತು.
ಈಗ
ಆಗ್ಬೋದಾ ಸರ್?
ಆಂತರಿಕವಾಗಿ ಆದ್ರು ಸರ್, ಆಂತರಿಕವಾಗಿ.
ಅಭಿವೃದ್ಧಿ ಬಗ್ಗೆ ಕೇಳ್ರೆ.
ಅವ್ರು ಕರೆದಾಗ ಹೋಗ್ತೀವಿ ಅಷ್ಟೇ.
ಸರ್, ಈಗ
ಹೈಕಮಾಂಡ್ ಕೇಳಿ ಹಂಗಾದ್ರೆ,
ಇಲ್ಲ, ಹೈಕಮಾಂಡ್ನವರು
ಸರ್ ಈಗ ಬೆಡ್ತಿ ಮತ್ತು ವರದಾ ನದಿ ಜೋಡಣೆ ವಿಚಾರ ಸರ್,
ನಿಮಗೆ ಹೈಕಮಾಂಡ್ ಏನು ಕೇಳ್ತಾರೆ ಅಂತ ನೀವು ಕೇಳೋದು.
ಹಾಂ,
ಬೆಡ್ತಿ ಮತ್ತು ವರದಾ ನದಿ ಜೋಡಣೆ ವಿಚಾರ ಸಾಕಷ್ಟು ವರ್ಷಗಳಿಂದ ಇರ್ತಕ್ಕಂಥದ್ದು ಸರ್. ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನರು ವಿರೋಧ ಮಾಡ್ತಾ ಇದ್ದಾರೆ. ಈ
ಯಾವುದು
ವರ್ಧಾ ಬೇಡ್ತಿ
ವರ್ಧಾ ಬಿಡ್ತಿ.
ವರದಾ ಮತ್ತು
ನದಿ ಸರ್, ಅದನ್ನ ಈಗ ಆಲ್ರೆಡಿ ನಾವು ಡಿ ಪಿ ಆರ್ ಮಾಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಳಿಸ್ಬಿಟ್ಟಿವಲ್ಲ ನಾವು.
ಕಳಿಸ್ಕೊಟ್ಟಿದ್ದೀವಿ
ಈಗ ಅದು ಆದಾಗ ನೋಡೋಣ, ಅದು ಅವ್ರ ಕೆಲಸ ಅಲ್ವಾ ಇದು ಮುಂದಿಂದು.
ಅದು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಅವರು ಏನು ತೀರ್ಮಾನ ತಗೊಳ್ತಾರೆ ಅದು. ಈಗ ಗೌರ್ಮೆಂಟ್ ಆಫ್ ಇಂಡಿಯಾದವರು ಯಾವುದ್ರ ಮೇಲೂ ಕೂಡ ಏನು ನಿರ್ಣಯ ಮಾಡಲ್ಲ. ಹ್ಞೂ ಸೊ ಅದರಿಂದ ನಮಗೆ ಭರವಸೆನೂ ಕೂಡ ಇಲ್ಲ, ನಂಬಿಕೆನೂ ಕೂಡ ಇಲ್ಲ.
ಇಲ್ಲ, ಅದರಲ್ಲಿ ರಾಜಕಾರಣ ಸರ್ ಮೊನ್ನೆ.
ಸರ್, ನೀವು ಸರ್ ಸಾಮಾಜಿಕ ಶೈಕ್ಷಣಿಕ ವರದಿ ಸಮೀಕ್ಷೆ ಮಾಡಿಸಿದ್ರಲ್ಲ ಸರ್, ಅದ್ರ ಮುಂದಿನ ಪ್ರೋಗ್ರೆಸ್ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಏನು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿಸಿದ್ರಿ ಕಳೆದ ಒಂದೆರಡು ತಿಂಗಳ ಹಿಂದೆ, ಅದು ಏನೇನಾಯ್ತು, ಏನೋ ಅಪ್ಡೇಟ್ ಗೊತ್ತಾಗ್ಲಿಲ್ಲ ಸರ್.
ಹಾಂ,
ಮತ್ತೆ.
ಅವರು ಮೋಸ್ಟ್ಲಿ ಈ ತಿಂಗಳು ಅಥವಾ ಮುಂದಿನ ತಿಂಗಳೊಳಗಡೆ ವರದಿ ಕೊಡ್ತಾರೆ. ಅದ್ರ ಮೇಲೆ government will take decision.
Sir not sir, time.
Okay okay.
Okay, thank you.